ವಿಠ್ಠಲ್ ಗೌಡ ಮಾಡಿದ್ದು ದೊಡ್ಡ ತಪ್ಪು. ಅತಂತ್ರರಾದ BJP ಅಂಡ್ ಗ್ಯಾಂಗ್. ತಲೆಬುರುಡೆಯನ್ನ ಮೊದಲಿಗೆ ವಿಠ್ಠಲ್ ಗೌಡ ನೋಡಿರೋದು. ಸೌಜನ್ಯ ಮಾವ ವಿಠ್ಠಲ್ ಗೌಡ ಅವರಿಗೂ ಸಹ ಶಿಕ್ಷೆ ಆಗತ್ತೆ, ಆಗ್ಬೇಕು ಕೂಡ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಮೃತದೇಹಗಳನ್ನ ಕಾನೂನು ಬಾಹಿರವಾಗಿ ಹೂತಾಕಿರೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ SIT ತನಿಖೆಯಲ್ಲಿ ಹೊಸ ಹೊಸ ಬೆಳವಣಿಗೆಗಳು ನಡೀತಾ ಇದೆ. ಶನಿವಾರ ನೇತ್ರಾವತಿ ಸ್ನಾನಘಟ್ಟದ ಸಮೀಪದ ಅರಣ್ಯದಲ್ಲಿ ಸ್ಥಳ ಮಹಜರು ನಡೆಸಿದಂತಹ ವೇಳೆ ಮೃತದೇಹಗಳ ಬಗ್ಗೆ ಮತ್ತಷ್ಟು ಕುರುಹುಗಳು ಲಭ್ಯವಾಗಿರೋ ಸಂಶಯ ವ್ಯಕ್ತವಾಗ್ತಾ ಇದೆ. ಈ ಜಾಗದಲ್ಲಿ ಮತ್ತೆ ಉತ್ಖನನ ನಡೆಯುವ ಸಾಧ್ಯತೆಯೂ ಇದೆ. ಶನಿವಾರ ಸಂಜೆ ವೇಳೆ ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೌಜನ್ಯ ಮಾವ ವಿಠ್ಠಲ್ ಗೌಡ ಹಾಗೂ ಪ್ರದೀಪ್ ಗೌಡ ಅನ್ನೋರನ್ನ ಕರೆದೊಯ್ದು ಬಂಗ್ಲೆಗುಡ್ಡ ಅರಣ್ಯದಲ್ಲಿ SIT ತಂಡ ಸ್ಥಳ ಪರಿಶೀಲನೆ ನಡೆಸಿತ್ತು. ಈ ವೇಳೆ ಇಲ್ಲಿಂದ ಹಲವು ವಸ್ತುಗಳನ್ನ ಶೇಖರಿಸಿ ಬಕೆಟ್ನಲ್ಲಿ ತಂದಿರೋದಾಗಿ ತಿಳಿದು ಬಂದಿದೆ. ಇದು ಮೂಳೆಗಳಾಗಿರಬಹುದು ಅನ್ನೋ ಅನುಮಾನಗಳು ಸಹ ಇದೆ. ಸೊ ಇಲ್ಲಿ ವಿಠ್ಠಲ್ ಗೌಡ ತೋರಿಸಿದ ಜಾಗದಲ್ಲಿ ಯಾವುದೋ ಅವಶೇಷಗಳು ಲಭಿಸಿದ್ಯೋ ಅಥವಾ ಮಣ್ಣಿನ ಮಾದರಿಯನ್ನ ತಂದಿದಾರೋ ಅನ್ನೋ ಬಗ್ಗೆ ಸ್ಪಷ್ಟ ಮಾಹಿತಿ ಲಭ್ಯವಿಲ್ಲ. ಸೊ SIT ತಂಡ ಸ್ಥಳ ಪರಿಶೀಲನೆಗೆ ಬಂದಿದ್ದಂತ ವೇಳೆ ವಿಧಿವಿಜ್ಞಾನ ಪ್ರಯೋಗಾಲಯದ ಅಧಿಕಾರಿಗಳು ತಂಡದ ಜೊತೆಗೆ ಇದ್ದು ಮಾದರಿಗಳನ್ನ ಸಂಗ್ರಹಿಸಿದ್ದಾರೆ. ಬಂಗ್ಲೆಗುಡ್ಡ ಪ್ರದೇಶದಲ್ಲಿದ್ದಂತಹ ತಲೆಬುರುಡೆಯನ್ನ ಮೊದಲಿಗೆ ವಿಠ್ಠಲ್ ಗೌಡ ನೋಡಿರೋದಾಗಿ ತಿಳಿದು ಬಂದಿದೆ. ಆತನನ್ನ ನಿರಂತರ ತನಿಖೆಗೆ ಈಗ ಒಳಪಡಿಸಲಾಗಿದೆ. ಸಾಕ್ಷಿ ದೂರುದಾರನಾಗಿದ್ದಂತಹ ಚಿನ್ನಯ್ಯನ ಜಾಗಕ್ಕೆ ಈಗ ವಿಠ್ಠಲ್ ಗೌಡ ಎಂಟ್ರಿ ಆದಂತೆ ಕಾಣಿಸ್ತಾ ಇದೆ. ಸೊ ಈಗ ಬಂದಿರುವಂತಹ ಮಾಹಿತಿಗಳ ಪ್ರಕಾರ ಸೌಜನ್ಯ ಮಾವ ವಿಠ್ಠಲ್ ಗೌಡ ಅವರೇ ನಿಜವಾಗ್ಲೂ ತಲೆಬುರುಡೆಯನ್ನ ತಂದುಕೊಟ್ಟಿದ್ದು ನಿಜ ಅಂತಾದ್ರೆ ಇದು ನಿಜವಾಗ್ಲೂ ಕಾನೂನು ಪ್ರಕಾರ ತಪ್ಪಾಗತ್ತೆ. ಹೌದು, ಹೂತಿರೋ ಒಂದು ದೇಹವನ್ನ ಮತ್ತೆ ಅಗೆದು ತೆಗೆಯೋ ಅಧಿಕಾರ ಇರೋದು ತನಿಖೆಗೆ ಮಾತ್ರ. ಶವವನ್ನ ಅನಧಿಕೃತವಾಗಿ ತೆಗೆಯೋದು ಭಾರತದ ಕಾನೂನಿನ ಪ್ರಕಾರ ಅಪರಾಧ ಆಗತ್ತೆ. ಇದು ಭಾರತೀಯ ದಂಡ ಸಂಹಿತೆ IPC section 297ರ ಅಡಿಯಲ್ಲಿ ಬರುತ್ತೆ. ಇದು ಸಮಾಧಿ ಸ್ಥಳಗಳಲ್ಲಿ ಅನಧಿಕೃತವಾದಂತಹ ಪ್ರವೇಶ ಅಥವಾ ಧಾರ್ಮಿಕ ಭಾವನೆಗೆ ಧಕ್ಕೆ ತರೋ ಉದ್ದೇಶದಿಂದ ಮಾಡಿದ ತಪ್ಪುಗಳಿಗೆ ಶಿಕ್ಷಾರ್ಹ ಅಂತ ಕರೆಸತ್ತೆ. ಅಷ್ಟೇ ಅಲ್ಲ, ಭಾರತದಲ್ಲಿ ಶವ ತೆಗೆಯೋದು ಮುಖ್ಯವಾಗಿ ಈಗ ಭಾರತೀಯ ದಂಡ ಸಂಹಿತೆ BNSS section 196, ಇದು ಮ್ಯಾಜಿಸ್ಟ್ರೇಟ್ಗೆ ಶವವನ್ನ ಪರೀಕ್ಷಿಸಿ ಮರಣದ ಕಾರಣವನ್ನ ಕಂಡುಹಿಡಿಯೋದು ಅಗತ್ಯ ಅಂತ ಅನ್ಸಿದ್ರೆ ಮಾತ್ರ ಆದೇಶ ನೀಡುವಂತಹ ಅಧಿಕಾರ ಇರತ್ತೆ. ಸೊ ಭಾರತದಲ್ಲಿ ಕಾನೂನು ಈ ರೀತಿ ಇರುವಾಗ ಒಬ್ಬ ವ್ಯಕ್ತಿ ಏಕಾಏಕಿ ಅರಣ್ಯದೊಳಗೆ ಹೋಗಿ ಅಗದು ತಲೆಬುರುಡೆಯನ್ನ ತೆಗೆಯೋದು ಅಕ್ಷಮ್ಯ ಅಪರಾಧ ಆಗತ್ತೆ. ಇದಕ್ಕೆ ಸೌಜನ್ಯ ಮಾವ ವಿಠ್ಠಲ್ ಗೌಡ ಅವರಿಗೆ ಶಿಕ್ಷೆ ಕೂಡ ಆಗತ್ತೆ, ಆಗ್ಬೇಕು ಕೂಡ. ಇನ್ನು ಮೊದಲ ಬಾರಿಗೆ ಚಿನ್ನಯ್ಯ ಬರೆದಂತ ಪತ್ರದಲ್ಲಿ ಏನ್ ಹೇಳಿದ್ದ? ನೂರಾರು ಶವಗಳನ್ನ ಹೂತಿರೋದಾಗಿ ಪತ್ರದಲ್ಲಿ ಮೆನ್ಷನ್ ಮಾಡಿದ್ದ. ಕೊನೆಗೆ ಆತ ಹೇಳಿರೋ ಎಲ್ಲಾ ಜಾಗಗಳಲ್ಲೂ ಉತ್ಖನನ ನಡೆದಿದೆ, ಆತ ಹೇಳ್ದಷ್ಟು ಅಗಲ ಹೇಳ್ದಷ್ಟು ಉದ್ದ ಕಾರ್ಯಾಚರಣೆ ನಡೆದಿದೆ. ಇದರಲ್ಲಿ ಮೂಳೆಗಳು ಸಿಕ್ಕಿದ್ದು ಬರೀ 2 ಸ್ಪಾಟ್ ಅಲ್ಲಿ ಮಾತ್ರ. ಹಾಗಾದ್ರೆ ಉಳಿದ ಜಾಗಗಳಲ್ಲಿ ಯಾಕೆ ಏನೂ ಸಿಕ್ಕಿಲ್ಲ? ಈ ಪ್ರಶ್ನೆ ಬಂದಿತ್ತು. ಚಿನ್ನಯ್ಯ ಹೇಳೋ ರೀತಿಯಲ್ಲೇ ನೂರಾರು ಶವಗಳನ್ನ ಹೂತಿದ್ದಿದ್ರೆ ಅಟ್ಲೀಸ್ಟ್ ಒಂದು 10 ಜಾಗದಲ್ಲಾದ್ರೂ ಮೂಳೆಗಳು ಸಿಗ್ಬೇಕಿತ್ತಲ್ವಾ, ಯಾಕೆ ಸಿಗ್ತಾ ಇಲ್ಲ ಅಂತ ಎಲ್ಲಾ ಕಡೆಗಳಿಂದ ಪ್ರಶ್ನೆಗಳ ಸುರಿಮಳೆ ಬಂದಿತ್ತು. ಅಷ್ಟೇ ಯಾಕೆ, ಏನೂ ಸಿಗ್ತಾ ಇಲ್ಲ, ಉತ್ಖನನವನ್ನ ನಿಲ್ಸೇ ಬಿಡಿ ಅಂತ BJP ಅಸೆಂಬ್ಲಿಯಲ್ಲೇ ಬೊಬ್ಬೆ ಹಾಕಿತ್ತು. ಕೊನೆಗೆ ಗೋಧಿ ಮೀಡಿಯಾ ಅಂತ ಕರೆಸ್ಕೊಳ್ಳುವಂತ ಸೋ ಕಾಲ್ಡ್ ಸ್ಯಾಟಲೈಟ್ ಚಾನೆಲ್ಗಳು ಸಹ ಬುರುಡೆ ಗ್ಯಾಂಗ್ ಅನ್ನೋ ಪಟ್ಟವನ್ನ ಕಟ್ಬಿಟ್ಟಿದ್ರು. ಆದ್ರೆ ಬರೀ 2 ಜಾಗದಲ್ಲಿ ಮಾತ್ರ ಯಾಕೆ ಮೂಳೆಗಳು ಸಿಕ್ಕಿದೆ ಅನ್ನೋ ಪ್ರಶ್ನೆ ಬರೋದು ಸಹಜನೇ ಅಲ್ವಾ? ಸೊ ಪತ್ರವನ್ನ ಬರೆದಾಗ ಈ ವ್ಯಕ್ತಿ ಹೇಳಿದ್ದೇನು, ನೂರಾರು ಶವಗಳನ್ನ ನಾನು ಹೂತಿದ್ದೇನೆ ಅಂತ. ಆದ್ರೆ 2 ಜಾಗದಲ್ಲಿ ಮಾತ್ರ ಮೂಳೆಗಳು ಲಭ್ಯವಾಗಿದೆ ಅನ್ನೋ ಮಾಹಿತಿ ಇದೆ. ಹಾಗಾದ್ರೆ ಉಳಿದ ಮೂಳೆಗಳು ಎಲ್ಲಿ? ಚಿನ್ನಯ್ಯ ಏನಾದ್ರೂ ಒತ್ತಡದಿಂದ ಹೂತ ಜಾಗವನ್ನ ಬಿಟ್ಟು ಬೇರೆ ಜಾಗಗಳನ್ನ ತೋರಿಸ್ತಾ ಇದ್ದಾನಾ, ಅಥವಾ ಏನಾದ್ರೂ ಆಮಿಷದಿಂದ ಹೂತ ಜಾಗವನ್ನ ಬಿಟ್ಟು ಬೇರೆ ಜಾಗವನ್ನ ತೋರಿಸ್ತಿದಾನಾ? ಈ ಅನುಮಾನಗಳು ಬರೋದು ಸಹಜ. ಈ ಹಿಂದೆಯೂ ನಾವು ಈ ಪಾಸಿಬಿಲಿಟಿ ಬಗ್ಗೆ ಹೇಳಿದ್ವಿ. ಇನ್ನು ಧರ್ಮಸ್ಥಳದಲ್ಲಿ ಉತ್ಖನನ ಕಾರ್ಯ ನಡೀತಾ ಇದ್ದಾಗಲೇ BJP ಗರು ಧರ್ಮಸ್ಥಳ ಚಲೋ ಅಂತ ಶುರು ಮಾಡ್ಕೊಳ್ತಾರೆ. ಧರ್ಮಸ್ಥಳದ ಒಂದು ಕುಟುಂಬದ ವಿರುದ್ಧ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಕೆಲವೊಂದು ಸ್ಯಾಟಲೈಟ್ ಚಾನೆಲ್ಗಳು ಇಲ್ಲ ಸಲ್ಲದ ಸುದ್ದಿಗಳನ್ನ ಬಿತ್ತೋಕೆ ಶುರು ಮಾಡುತ್ತೆ. ಒಂದು ಕುಟುಂಬದ ವಿರುದ್ಧ ಅಪಪ್ರಚಾರ ಅಂತ ಜಾಥಾ ಹೊರಟಂತ ಹಿಂದುತ್ವವಾದಿಗಳು ಅಂತ ಕರೆಸ್ಕೊಳ್ಳುವಂತ BJP ಗರು ಹಿಂದೂ ಹೆಣ್ಮಕ್ಳು ಸೌಜನ್ಯ ಪರವಾಗಿ, ವೇದವಲ್ಲಿ ಪರವಾಗಿ ಅಥವಾ ಪದ್ಮಲತಾ ಪರವಾಗಿ ಒಂದೇ ಒಂದು ಜಾಥಾ ಹೋಗಿಲ್ಲ, ಒಂದೇ ಒಂದು ಸಮಾವೇಶ ಮಾಡಿಲ್ಲ, ಒಂದೇ ಒಂದು ಮೆರವಣಿಗೆಯನ್ನು ಮಾಡಿಲ್ಲ. ಈ BJP ಗರಿಗೆ ಬ್ರೂಟಲಿ ರೇಪ್ ಅಂಡ್ ಮರ್ಡರ್ ಆಗಿರುವಂತಹ ಒಬ್ಬ ಹಿಂದೂ ಅಪ್ರಾಪ್ತ ಬಾಲಕಿಗೆ ಆದ ಅನ್ಯಾಯಕ್ಕಿಂತ ಒಂದು ಕುಟುಂಬಕ್ಕೆ ಆದ ಅವಮಾನವೇ ಹೆಚ್ಚಾಗಿ ಹೋಗಿತ್ತು. ಇದು BJP ಗರ ನಿಜವಾದ ಹಿಂದುತ್ವವಾದಿ ಅಜೆಂಡಾ. ಕಷ್ಟ ಕರಿಬೇಡಿ, ವೋಟ್ ಹಾಕೋದ್ ಮರಿಬೇಡಿ, ಇಷ್ಟೇ ಇವ್ರ ಬಾಳು. ಇನ್ನು ಈಗ ಈ ಧರ್ಮಸ್ಥಳ ಪ್ರಕರಣದಲ್ಲಿ ಒಂದೊಂದೇ ಬೆಳವಣಿಗೆಗಳಾಗ್ತಾ ಇದೆ. ಸೌಜನ್ಯ ಮಾವ ಸಹ ಈಗ ಸಾಕ್ಷಿ ದೂರುದಾರ ಆಗಿರುವಂತಹ ಎಲ್ಲಾ ಸಾಧ್ಯತೆಗಳು ದಟ್ಟವಾಗಿದೆ. ಇಷ್ಟು ದಿನ BJP ಹಾಗೂ ಕೆಲವು ಮೀಡಿಯಾಗಳು ಏನ್ ಹೇಳ್ತಾ ಇದ್ರು, ಷಡ್ಯಂತ್ರ ಅಂತ ಹೇಳ್ತಾ ಇದ್ರು. ಏನೂ ನಡೆದೇ ಇಲ್ಲ, ಎಲ್ಲಾನು ಷಡ್ಯಂತ್ರ ಅಂತ, ತನಿಖೆ ಬೇಕಾಗೇ ಇಲ್ಲ ಅಂತ ಹೇಳಿ SIT ತನಿಖೆ ಹಾದಿ ತಪ್ಪಿಸೋ ಎಲ್ಲಾ ಪ್ರಯತ್ನಗಳನ್ನ ಮಾಡಿದ್ರು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಮೊನ್ನೆ ವಿಠಲ್ ಗೌಡ ಅವರನ್ನ ಮಹಜರಿಗೆ ಕರ್ಕೊಂಡು ಹೋದಂತ ಸಮಯದಲ್ಲಿ ಮೂಳೆಗಳು ಸಿಕ್ಕಿದೆ ಅಂತ ಏನ್ ಹೇಳ್ತಿದಾರೋ ಅದೇನಾದ್ರೂ ನಿಜ ಆದ್ರೆ BJP ಹಾಗೂ ಕೆಲವು ಮೀಡಿಯಾಗಳ ಸುಳ್ಳಿನ ಷಡ್ಯಂತ್ರ ಬಯಲಾಗೋ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಈ ಬಗ್ಗೆ ಗೊತ್ತಾಗಬೇಕು ಅಂತ ಅಂದ್ರೆ ತನಿಖೆ ನಡಿಬೇಕು, SIT ಮೂಲಗಳಿಂದ ನಿಖರ ಮಾಹಿತಿ ಲಭ್ಯ ಆಗ್ಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಈ ಒಂದು ಪ್ರಕರಣ ಯಾವೆಲ್ಲ ಆಯಾಮಗಳನ್ನ ಪಡೆದುಕೊಳ್ಳಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ eedina.com.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.